ಪಾವನ ಮಹಾಶಿವರಾತ್ರಿಯ ಶುಭ ಪರ್ವದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ದೇವಾದಿದೇವ ಮಹಾದೇವ ಶಿವನು ಈ ವಿಸ್ಮಯ ವಿಶ್ವಕ್ಕೆ ಚೈತನ್ಯ ಶಕ್ತಿಯ ಮುಖ್ಯ ಕೇಂದ್ರ ಆ ಪರಶಿವನ ಊರ್ಜಾ ಅಗ್ನಿಯಾಗಿದೆ. ಸಮಸ್ತ ಸೃಷ್ಟಿಯ ಜನಕ, ಸರ್ವ ಜೀವ ಜಂತುಗಳ ಸಂರಕ್ಷಕ, ಯುಗ ಪರಿವರ್ತಕ, ತನ್ನ ಭಕ್ತರಿಗೆ ಜನ್ಮ ಮರಣಗಳ ಲಯಕರ್ತ, ಭವಪಾಶವನ್ನು ನಾಶಗೊಳಿಸುವ ಸನಾತನ ಪುರುಷೋತ್ತಮ ನೀನು. ಏಕಮೇವಾದ್ವಿತೀಯ ಪರಮಾತ್ಮನೇ ಪ್ರಾಚೀನನು. ಅವನ ಈ ದಿವ್ಯ ಸೃಷ್ಟಿಯಲ್ಲಿ ನಮ್ಮನ್ನು ರಚಿಸಿದ, ಯಾಕೆಂದರೆ ದಿವ್ಯ ಮಹತ್ಸಾಧನೆಗಾಗಿ. ಆದ್ದರಿಂದ ಸನಾತನ ನಿತ್ಯ ನೂತನ ಶಿವನನ್ನು ಆರಾಧಿಸಿ ಆನಂದ ಪಡೆಯುವೆ. ಈ ಜನ್ಮ ನಿನಗಾಗಿ ಮೀಸಲು. ನಿನ್ನ ಮೇರು ತತ್ವಚಿಂತನೆಗೆ ನಮ್ಮ ಇಂದ್ರಿಯಗಳು ಸಮರ್ಪಣೆ. ಎಷ್ಟೇ ಕಷ್ಟ ಬಂದರೂ ನಿನ್ನ ಬಲದಿಂದ ಸಾಹಸದಿಂದ ಸಮಾಧಿ ಸ್ಥಿತಿಗೇರುವೆ ಎಂಬ ಅಚಲ ವಿಶ್ವಾಸವಿದೆ. ಭವಬಂಧನವ ಮೀರಿ ಕರ್ಮಕ್ಲೇಶಗಳ ಚಕ್ರವ್ಯೂಹ ದಾಟಿ ನಿನ್ನ ಪರಂಧಾಮದಲ್ಲಿ ವಾಸಿಸುವೆ. ವಿಶ್ವಾಂಭರದಲ್ಲಿ ಪ್ರಜ್ವಲಿಸುವ ಪರಮಾತ್ಮ ದೇಹಾಂತರಂಗದಲ್ಲಿ ಪ್ರಕಾಶಿಸುವ ಆತ್ಮಜ್ಞಾನವನ್ನು ಅರಿತು ಅನುಭವಿಸುವುದಕ್ಕೆ ಶಿವಕಾರುಣ್ಯ ಅವಶ್ಯ ಬೇಕು. ಶಿವನೇ ಸರ್ವಲೋಕಗಳಿಗೆ, ಸಮಸ್ತ ವಿದ್ಯೆಗಳಿಗೆ, ಸಕಲ ಕಲೆಗಳಿಗೆ ಆದಿಗುರುವಾಗಿದ್ದಾನೆ. ಪ್ರಥಮ ಯೋಗವಿದ್ಯೆಯ ಗುರು, ಸಂಸ್ಕೃತ ವ್ಯಾಕರಣದ ಆಚಾರ್ಯ, ನಾಟ್ಯಶಾಸ್ತ್ರದ ನಟರಾಜನಾಗಿ ಹೀಗೆ ಅನೇಕ ಪ್ರಕಾರದ ಜ್ಞಾನಗಳನ್ನು ಮಾನವ ದಾನವ ದೇವತೆಗಳಿಗೆ ಅನುಗ್ರಹಿಸಿದ ಜ್ಞಾನಭಾಸ್ಕರನು ನೀನು. ಶ್ರೀ ವಿಷ್ಣುವಿಗೆ ಆರಾಧ್ಯ, ಸಕಲ ದೇವತೆಗಳಿಗೆ ಶಕ್ತಿ, ದಾನವರಿಗೆ ಗುರು, ಮಾನವನಿಗೆ ಸುಲಭ ಒಲಿಯುವ ಮಹಾಶಿವನಾಗಿದ್ದಾನೆ. ಶಿವ ಎಂದರೆ ಸರ್ವರಿಗೂ ಶುಭ, ಮಂಗಲ, ಶಾಂತಿ, ಆನಂದ, ದಿವ್ಯಜ್ಞಾನ ಅನುಗ್ರಹಿಸುವ ವರದಾನಿ ಶಿವಶಂಕರನಾಗಿದ್ದಾನೆ. ಸಂಪತ್ತಿನ ಅಧಿದೇವತೆ, ಸಾಕ್ಷಾತ್ ಜಗಜ್ಜನನಿಯ ಪತಿ, ಕುಬೇರನ ಗುರು, ಆದರೂ ಸ್ಮಶಾನವಾಸಿಯಾಗಿ ಕಠೋರ ತಪ, ಮೈಯೆಲ್ಲ ಭಸ್ಮಲೇಪನ, ಕೊರಳಲ್ಲಿ ರುದ್ರಾಕ್ಷಿಮಾಲ, ಸರ್ಪಮಾಲ, ಜಡೆಯಲ್ಲಿ ಗಂಗೆ, ಕೈಯಲ್ಲಿ ತ್ರಿಶೂಲ, ಡಮರು ಶಂಖ, ಕಾಲಲ್ಲಿ ಕಡಾವಿಗೆ, ತಲೆಯಲ್ಲಿ ಚಂದ್ರನ ಧಾರಣೆ, ತ್ರಿನೇತ್ರಧಾರಿ ಶಿವನು ತ್ಯಾಗಯೋಗಿಯಾಗಿ ಅನೇಕ ಲೀಲೆಗಳನ್ನು ಗೈದಿದ್ದಾನೆ. ಶಿವನೆಂದರೆ ಸಂಯಮ, ತ್ಯಾಗ, ತಪಸ್ಸು, ಜ್ಞಾನ, ಕರುಣೆ, ಯೋಗ, ಸಿದ್ಧಿ, ಶಕ್ತಿಯ ಶ್ರೋತವ್ಯನಾಗಿದ್ದಾನೆ.
ಇಂಥ ಮಹಾನ್ ಶಿವನ ಅನುಗ್ರಹಕ್ಕೆ ಶಿವರಾತ್ರಿಯ ಶುಭ ದಿನದಂದು ಆಹಾರದಲ್ಲಿ ಸಂಯಮನ, ಶರೀರದಲ್ಲಿ ಸಂತುಲನ, ವಿಷಯಗಳಲ್ಲಿ ವಿರಕ್ತಿ, ಚಿತ್ತವನ್ನು ಏಕಾಗ್ರತೆ ಮಾಡಿ ಸರ್ವೇಂದ್ರಿಯಗಳಲ್ಲಿ ಮತ್ತು ಶರೀರದ ರೋಮ ರೋಮಗಳಲ್ಲಿ ಶಿವನಾಮವನ್ನು ತುಂಬಿಕೊಳ್ಳುವುದು ಶಿವರಾತ್ರಿಯ ಹಬ್ಬದ ವಿಶೇಷವಾಗಿದೆ. ಶಿವನನ್ನು ಒಲಿಸಿಕೊಳ್ಳುವುದಕ್ಕೆ ಮೂರು ಜನ್ಮಗಳ ಕಾಲ ನಿರಂತರ ಕಠೋರ ತಪಸ್ಸು ಮಾಡಿ ಪಾರ್ವತಿಯ ರೂಪದಲ್ಲಿ ಮಹಾಶಿವರಾತ್ರಿಯ ದಿನ ಶಿವನ ಅನುಗ್ರಹ ಪಡೆದು ಉಮಾ ಕಲ್ಯಾಣೋತ್ಸವ, ಶುಭ ವಿವಾಹೋತ್ಸವ ಆದದ್ದು ಶಿವರಾತ್ರಿಯ ಶುಭ ಪರ್ವದಂದು. ನಾನೇ ಸರ್ವಶ್ರೇಷ್ಠ ಎಂಬ ಅಹಂಕಾರ ಅಭಿಮಾನವುಳ್ಳ ದಕ್ಷ ಪ್ರಜಾಪತಿಯ ಸಂಹರಿಸಿ ವಿದ್ಯೆಗೆ ವಿನಯ ಸದ್ಗುಣ ಭೂಷಣ ಎಂದು ಪಾಠ ಕಲಿಸಿದ ಮಹಾಮಹಿಮನು ನೀನು. ಶಿವಧ್ಯಾನದಿಂದ ಚಿತ್ತವೃತ್ತಿಗಳು ನಿರಾ ನಿರೋಧವಾಗಿ ಅಷ್ಟಾಂಗ ಯೋಗದಲ್ಲಿ ಸಿದ್ಧಿ ಪಡೆದು ಶ್ವಾಸ ಪ್ರಶ್ವಾಸದಲ್ಲಿ ಸಂತುಲನ ಹೊಂದಿ ಸರ್ವೇಂದ್ರಿಯಗಳು ಶುಚಿಯಾಗಿ ನರನಾಡಿಗಳೆಲ್ಲ ಶುದ್ಧಿಯಾಗಿ ತ್ರಿಕರಣಗಳು ವಿಮಲವಾಗಿ ಆತ್ಮಜ್ಞಾನ ವೃದ್ಧಿಯಾದಾಗ ಆಗ ಊರ್ಜಾಶಕ್ತಿಯ ದಿವ್ಯ ತೇಜಸ್ಸಿನಿಂದ ವಿದ್ಯುತ್ತು ತರಂಗದಂತೆ ಸಕಾರಾತ್ಮಕ ವಿಚಾರಗಳ ಪ್ರವಾಹ ಪ್ರಭಾವದಿಂದ ಕೇಳುವುದೆಲ್ಲ ದಿವ್ಯ ಶಬ್ದ, ಮುಟ್ಟುವುದೆಲ್ಲ ದಿವ್ಯ ಶಿವಸ್ಪರ್ಶ, ನೋಡುವುದೆಲ್ಲ ದಿವ್ಯ ಶಿವನ ರೂಪ, ರುಚಿಸುವುದೆಲ್ಲ ಅಮೃತ ಶಿವಭಕ್ತಿ ರಸಾಮೃತ, ಘ್ರಾಣಿಸುವುದೆಲ್ಲ ದಿವ್ಯ ಶಿವ ಸುಗಂಧವಾಗುತ್ತದೆ. ಹೀಗೆ ಸರ್ವೇಂದ್ರಿಯಗಳಲ್ಲಿ ಶಿವನನ್ನು ಪ್ರತಿಷ್ಠಾಪಿಸಿಕೊಂಡು ಶಿವೋಪಾಸನೆ ಮಾಡಿದರೆ ಆಗ ಈ ಲೋಕವೆಲ್ಲ ಸರ್ವಂ ಶಿವಮಯಂ ಆಗುತ್ತದೆ. ಓಂ ನಮಃ ಶಿವಾಯ ಶಿವನ ಊರ್ಜಾ ಮಂತ್ರ ಸಕಲ ಪಾಪಗಳನ್ನು ಭಸ್ಮಗೊಳಿಸುವ ದಿವ್ಯ ಮಂತ್ರವಿದು. ಶಿವನ ಆರಾಧನೆ ಓಂ ನಮಃ ಶಿವಾಯ ಮಂತ್ರದ ಸ್ಮರಣೆ ಮಾಡಿದರೆ ಆಧ್ಯಾತ್ಮಿಕ ಜ್ಞಾನದ ಉನ್ನತಿ ಹೊಂದುತ್ತಾನೆ. ಸಂಸಾರ ಸಾಗರದ ಅನೇಕ ಪ್ರವಾಹಗಳನ್ನು ದಾಟಲಿಕ್ಕೆ ಓಂ ನಮಃ ಶಿವಾಯ ಮಹಾಮಂತ್ರ ನೌಕೆಯಾಗಿದೆ. ಶಿವೋಪಾಸನೆ ಎಂದರೆ ಶಿವನ ಸಮೀಪ ವಾಸ ಮಾಡುವುದು, ಅನೇಕ ಶಕ್ತಿ ಸಾಮರ್ಥ್ಯಗಳನ್ನು ಪಡೆಯುವುದು. ಶಿವರಾತ್ರಿ ಎಂದರೆ ಸಚೇತವಾಗಿರುವುದು, ಉತ್ತಿಷ್ಠತ ಜಾಗ್ರತ, ನಮ್ಮ ಅಂತಃಶಕ್ತಿಯನ್ನು ಜಾಗೃತಗೊಳಿಸುವುದು, ಮಗ್ನನಾಗಿ ನಮ್ಮ ದಿವ್ಯ ಸ್ವರೂಪವನ್ನು ನೋಡುವುದು, ಶರೀರ ಭಾವವನ್ನು ತ್ಯಜಿಸಿ ಆತ್ಮಸ್ಥನಾಗಿರುವುದು, ಬೃಹತ್ ಆಕಾಶದಂತೆ ಸರ್ವವ್ಯಾಪಕನಾಗುವುದು. ಎಂತಲೇ ಶಿವನೆಂದರೆ ಸಮೃದ್ಧಿ, ಸರ್ವವ್ಯಾಪಕ, ಸಕಲೈಶ್ವರ್ಯ, ಸಚರಾಚರದಲ್ಲಿ ವ್ಯಕ್ತ ಅವ್ಯಕ್ತನಾಗಿ ತುಂಬಿರುವವನು. ಇಂಥ ಶಿವನ ಪೂಜೆ ಮಾಡುವುದೇ ಅಹೋಭಾಗ್ಯವಾಗಿದೆ. ಮಾನವ ಜನ್ಮದ ಸಫಲತೆ, ಸಾರ್ಥಕತೆ, ಸಂತೃಪ್ತಿಯ ಸಾಧನೆಯಾಗಿದೆ. ಶಿವರಾತ್ರಿಯ ದಿನ ಮಾಡುವ ಸಕಲ ಸಾಧನೆಗಳು ಇಂದ್ರಿಯ ಇಂದ್ರಿಯಾತೀತಾನಂದ, ವೈಶ್ವಿಕ ಶಿವದರ್ಶನ, ಅತಿಮಾನಸ ದಿವ್ಯ ಶಕ್ತಿ ಪ್ರಾಪ್ತಿಯ ಪರ್ವವಾಗಿದೆ. ಶರಣಾಗತನಾದ ಚಂದ್ರಮನಿಗೆ ಶಾಪಮುಕ್ತ ಮಾಡಿ ತಲೆಯಲ್ಲಿ ಚಂದ್ರನನ್ನು ಧಾರಣ ಮಾಡಿಕೊಂಡ ಚಂದ್ರಶೇಖರನು ನೀನು. ಅಮೃತಕ್ಕಾಗಿ ದೇವಾಸುರರು ಸಮುದ್ರ ಮಂಥನ ಮಾಡಿದಾಗ, ಆದಿಶೇಷನಿಂದ ಹಾಲಾಹಲ ವಿಷವರ ಬಂದಾಗ ಲೋಕ ಸಂರಕ್ಷಣೆಗಾಗಿ ವಿಷ ಕುಡಿದು ಕಂಠದಲ್ಲಿ ಧರಿಸಿದ ನೀಲಕಂಠ ಮತ್ತು ನಂಜುಂಡೇಶ್ವರನು ನೀನು. ಸಹಸ್ರಾರು ವರ್ಷಗಳ ಕಾಲ ಕಠೋರ ತಪಸ್ಸು ಮಾಡಿ ಅಂತರ್ಧ್ಯಾನದಿಂದ ಸಮಾಧಿ ಸ್ಥಿತಿಯಲ್ಲಿ ಲೀನನಾಗಿರುವ ಆದಿಯೋಗಿ ನೀನು. ಆ ಸಮಾಧಿ ಸ್ಥಿತಿಯಿಂದ ಹೊರಬಂದ ಬಳಿಕ ಓಂಕಾರ ಊರ್ಜಾಶಕ್ತಿಯನ್ನು ವ್ಯಕ್ತಗೊಳಿಸಿದ ಓಂಕಾರ ಯೋಗಿ ನೀನು. ದಿವ್ಯಾನಂದದಿಂದ ಅಲೌಕಿಕ ಡಮರುಗವನ್ನು ಮೂವತ್ತೆರಡು ಸಲ ಬಾರಿಸಿದಾಗ ಸಂಸ್ಕೃತ ಮಹೇಶ್ವರ ಸೂತ್ರ ನಿರ್ಮಿಸಿದ ಮಹೇಶ್ವರನು ನೀನು. ತಾಂಡವ ನೃತ್ಯದಿಂದ, ನಾಟ್ಯಶಾಸ್ತ್ರದಿಂದ, ರುದ್ರವೀಣೆಯಿಂದ ಸಂಗೀತ, ಕಲೆ, ಸಾಹಿತ್ಯ ನೀಡಿದ ನಟರಾಜನು ನೀನು. ವಿಜ್ಞಾನ ಭೈರವ ತಂತ್ರಶಾಸ್ತ್ರದಲ್ಲಿ ನೂರೆಂಟು ಧ್ಯಾನದ ವಿಧಿಗಳನ್ನು ಜಗಜ್ಜನನಿ ಪಾರ್ವತಿಗೆ ಬೋಧಿಸಿದ ಪ್ರಥಮ ಸದ್ಗುರು ನೀನು. ಶಿವಸ್ವರೋದಯ ಶ್ವಾಸಶಾಸ್ತ್ರವನ್ನು ಪ್ರತಿಯೊಂದು ಜೀವಜಂತುಗಳು ಶ್ವಾಸ ತೆಗೆದುಕೊಳ್ಳುವುದು, ಬಿಡುವುದು, ನಿರಂತರ ಚಲಿಸುವ ಕ್ರಿಯೆ ಹೇಗೆ ನಡೆಯುತ್ತದೆ ಎಂದು ವಿಶೇಷವಾಗಿ ತಿಳಿಸಿದ ಪ್ರಥಮ ವೈದ್ಯನಾಥ ನೀನು. ಎಂತಲೇ ಶಿವ ಎಂದರೆ ಆತ್ಮ, ದಿವ್ಯ ಮಹಾಪ್ರಾಣ, ಕಾಲಗಳಿಗೆ ಮಹಾಕಾಲ ನೀನು. ಅಜ್ಞಾನ, ಪಾಪ, ಕಾಲ, ಕರ್ಮ, ಮಾಯೆಗೆ ವೈರಿಯಾದ ಸಹಸ್ರಾರು ನಿನ್ನ ನಾಮಗಳಲ್ಲಿ ಓಂ ನಮಃ ಶಿವಾಯ ಮಂತ್ರಸ್ಮರಣೆಗೆ ಒಲಿಯುವ ಕರುಣಾಕರ ನೀನು. ನಿತ್ಯ ಸಹಸ್ರಾರು ಕಮಲಗಳಿಂದ ಪೂಜಿಸುವ ಪ್ರಥಮ ನಿನ್ನ ಶ್ರೇಷ್ಠ ಭಕ್ತ ಶ್ರೀ ವಿಷ್ಣುವಿಗೆ ಪರೀಕ್ಷಿಸಿ ಚಕ್ರವನ್ನು ನೀಡಿದ ಶಿವಶಂಕರನು ನೀನು. ದೈತ್ಯಗುರು ಶುಕ್ರಾಚಾರ್ಯರಿಗೆ ಸಂಜೀವಿನಿ ವಿದ್ಯೆ ಅನುಗ್ರಹಿಸಿದ ಭೋಲೆ ಭಂಡಾರಿ ನೀನು. ತ್ರಿಪುರಗಳನ್ನು ಸಂಹರಿಸಿ ಸರ್ವರಿಗೂ ಸುಖಶಾಂತಿ ನೀಡಿ ಮಹಾಮಹಿ ನೀಡಿದ ಮಹಾಮಹಿಮನು ನೀನು. ಹೀಗೆ ಶಿವನ ಅನೇಕ ಲೀಲೆಗಳು ಅನಂತ ಅಪಾರವಾಗಿವೆ. ಇಂಥ ಮಹಾಮಹಿಮ ಶಿವನು ಸುಲಭವಾಗಿ ಒಲಿಯುವುದು ಅಭಿಷೇಕದಿಂದ ಮತ್ತು ಜಲ, ಪುಷ್ಪ, ಬಿಲ್ವಪತ್ರೆ, ಮಂತ್ರ ಆರಾಧನೆಯಿಂದ. ಯಾರು ಭಕ್ತಿಪೂರ್ವಕವಾಗಿ ತ್ರಿಕರಣಪೂರ್ವಕವಾಗಿ ಮಹಾಶಿವರಾತ್ರಿಯ ಪಾವನ ಪರ್ವದಲ್ಲಿ ಜಾಗರಣೆ, ಉಪವಾಸ, ವ್ರತ, ಪೂಜೆ, ಪಾರಾಯಣ ಮಾಡುತ್ತಾರೆ, ಅವರ ಮನೋ ಇಚ್ಛೆಗಳು ಪೂರ್ಣವಾಗಿ ಮನೋವಾಂಛಿತ ಫಲಗಳು ನಿಶ್ಚಿತವಾಗಿ ದೊರೆಯುತ್ತವೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.